ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಬ್ರಾಹ್ಮಣಾದಿ ವರ್ಣಗಳ ಲಕ್ಷಣಗಳು ಮತ್ತು ವೈರಾಗ್ಯವೇ ಮೋಕ್ಷ ಕಾರಣವೆಂಬ ವಿವರಣವು ಎಂಬ 187ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಭರದ್ವಾಜನು, ಓ ಮಹಾತ್ಮ, ಯಾವ ಕರ್ಮದಲ್ಲಿದ್ದರೆ ಬ್ರಾಹ್ಮಣನೆನಿಸುವನು, ಹಾಗೆಯೇ ಕ್ಷತ್ರಿಯ ವೈಶ್ಯ ಶೂದ್ರರು ಯಾವ ಯಾವ ಕರ್ಮಗಳಿಂದ ಆಯಾ ವರ್ಣದವರೆನಿಸುವರು, ಇದನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ಭೃಗುವು, ಬ್ರಾಹ್ಮಣನೆನಿಸಿಕೊಳ್ಳಬೇಕಾದರೆ ಜಾತ ಕರ್ಮಾದಿ ಸಂಸ್ಕಾರಗಳನ್ನೆಲ್ಲ ಹೊಂದಿ ಶುದ್ಧನಾಗಿ ವೇದಾಧ್ಯಯನವನ್ನು ಮಾಡಬೇಕು. ಯಜನ ಯಜನಾದಿ ಯಾಜನ ಯಾಜನಾದಿ ಷಟ್ಕರ್ಮ ನಿರತನಾಗಿ ಶೌಚಾಚಾರಗಳಲ್ಲಿ ನೆಲೆಸಿರಬೇಕು. ಅತಿಥಿ ಶೇಷವನ್ನೇ ಅಂದರೆ ಅತಿಥಿ ಸತ್ಕಾರವನ್ನು ಮಾಡಿ ಉಳಿದುದನ್ನೇ ಭುಜಿಸಬೇಕು. ಗುರುಭಕ್ತಿ, ನಿತ್ಯವ್ರತ, ಸತ್ಯಸಂಧತೆ ಇವುಗಳುಳ್ಳವನು ಬ್ರಾಹ್ಮಣನೆನಿಸುವನು. ಸತ್ಯ, ದಾನ, ದಯೆ, ಕ್ಷಮೆ, ಅಹಿಂಸೆ, ಕ್ರೌರ್ಯವಿಲ್ಲದಿರುವುದು, ತಪಸ್ಸು ಇವೆಲ್ಲವೂ ಯಾವನಲ್ಲಿ ಕಾಣುವವೋ ಅವನು ಬ್ರಾಹ್ಮಣನೆನಿಸುವನು. ಕ್ಷತ್ರಿಯ ಜಾತಿಗೆ ವಿಹಿತವಾದ ಕರ್ಮವನ್ನು ಎಂದರೆ ಯುದ್ಧವನ್ನು ನಡೆಸುವವನು, ವೇದಾಧ್ಯಯನ ಪರನಾದವನು ಕ್ಷತ್ರಿಯನೆನಿಸುವನು. ಪ್ರಜೆಗಳಿಂದ ತೆರಿಗೆಯನ್ನು ತೆಗೆಯುವುದು, ಯೋಗ್ಯ ಬ್ರಾಹ್ಮಣರಿಗೆ ದಾನ ಮಾಡುವುದು ಇವು ಕ್ಷತ್ರಿಯನ ಕರ್ಮಗಳೇ. ಕೃಷಿ, ವಾಣಿಜ್ಯ, ಗೋರಕ್ಷಣೆ ಈ ಕಾರ್ಯಗಳಲ್ಲಿ ಶುದ್ಧನಾಗಿ ಪ್ರವರ್ತಿಸುತ್ತಾ ವೇದಾಧ್ಯಯನವುಳ್ಳವನು ವೈಶ್ಯನೆನಿಸುವನು. ಯಾವಾಗ ಯಾವುದು ಸಿಕ್ಕಿದರೆ ಅದನ್ನು ಭುಜಿಸುತ್ತಾ ತನ್ನ ಇಚ್ಛೆ ಬಂದಂತೆ ಯಾವ ಕಾರ್ಯಗಳನ್ನಾದರೂ ನಡೆಸುತ್ತಾ ವೇದಾಧ್ಯಯನ ಶೌಚಾಚಾರಗಳೇನೂ ಇಲ್ಲದಿರುವವನು ಶೂದ್ರನೆನಿಸುವನು. ಮೇಲೆ ಬ್ರಾಹ್ಮಣನಿಗೆ ಹೇಳಿದ ಸತ್ಯ, ದಯೆ ಮುಂತಾದ 7 ಗುಣಗಳು ಶೂದ್ರನಲ್ಲಿಯೂ ಇರುವುದುಂಟು, ಬ್ರಾಹ್ಮಣನಲ್ಲಿ ಇಲ್ಲದೇ ಹೋಗುವುದೂ ಉಂಟು. ಆ ಗುಣಗಳಿದ್ದಂತಹ ಅಂದರೆ ಸತ್ಯ, ದಯೆ ಮುಂತಾದಂತಹ 7 ಗುಣಗಳು ಇದ್ದಂತಹ ಶೂದ್ರನು ಶೂದ್ರನೆನಿಸುವುದಿಲ್ಲ. ಆ ಗುಣಗಳಿಲ್ಲದ ಅಂದರೆ ಸತ್ಯ, ದಯೆ ಮುಂತಾದ 7 ಗುಣಗಳಿಲ್ಲದ ಬ್ರಾಹ್ಮಣನು ಬ್ರಾಹ್ಮಣನು ಅಲ್ಲ. ಯಾವ ವರ್ಣದವರೇ ಆಗಿದ್ದರೂ ಲೋಭ ಮೋಹಗಳನ್ನು ಸರ್ವೋಪಾಯಗಳಿಂದ ನಿಗ್ರಹಿಸಬೇಕು. ಈ ನಿಗ್ರಹವೇ ಆತ್ಮ ಸಂಯಮಕ್ಕೂ ಜ್ಞಾನಕ್ಕೂ ನಿಜವಾದ ಫಲವೆಂದು ತಿಳಿ. ಕ್ರೋಧ ಲೋಭವೆಂಬೆವೆರಡು ಮನುಷ್ಯನ ಶ್ರೇಯಸ್ಸನ್ನು ಕೆಡಿಸುವುದಕ್ಕಾಗಿಯೇ ತಲೆದೋರುವವು. ಅವೆರಡನ್ನು ಮನಸ್ಸಿನಿಂದ ತೊಲಗಿಸಬೇಕು. ಮನುಷ್ಯನು ಕ್ರೋಧದಿಂದ ತನ್ನ ಸಂಪತ್ತನ್ನು, ಮತ್ಸರದಿಂದ ತಪಸ್ಸನ್ನು, ಮಾನಾವಮಾನಗಳಿಂದ ವಿದ್ಯೆಯನ್ನು, ಪ್ರಮಾದದಿಂದ ತನ್ನನ್ನೂ ಕೆಡದ ಹಾಗೆ ಎಚ್ಚರದಿಂದ ಕಾಪಾಡಿಕೊಳ್ಳಬೇಕು. ಯಾವ ಮನುಷ್ಯನ ಪ್ರಯತ್ನಗಳೆಲ್ಲವೂ ಆಶೆಯೆಂಬ ಬಂಧಕ್ಕೆ ಒಳಗಾಗದಿರುವವೋ, ಯಾವನು ಮಾಡತಕ್ಕ ಯಜ್ಞ ದಾನಾದಿಗಳೆಲ್ಲವೂ ಫಲಾಭಿಲಾಷೆ ಇಲ್ಲದಿರುವವೋ, ಅವನೇ ತ್ಯಾಗಿಯು ಬುದ್ಧಿವಂತನೂ ಎನಿಸುವನು. ಯಾವ ಭೂತಗಳಿಗೂ ಹಿಂಸೆ ಮಾಡದೆ ಮೈತ್ರಿಯನ್ನೇ ಮುಖ್ಯ ಗುಣವಾಗಿಟ್ಟುಕೊಳ್ಳಬೇಕು. ಪರಿಗ್ರಹಗಳನ್ನೆಲ್ಲ ನೀಗಿ ಬುದ್ಧಿಯಿಂದ ಇಂದ್ರಿಯಗಳನ್ನು ಜಯಿಸಬೇಕು. ಇಹ ಪರಗಳೆರಡರಲ್ಲಿಯೂ ನಿಶ್ಚಲವಾದ ಪದವಿಯನ್ನು ಪಡೆಯಬೇಕು. ಮನುಷ್ಯನು ಯಾವಾಗಲೂ ತಪಸ್ಸಿನಲ್ಲಿ ನೆಲೆಗೊಂಡು ಕ್ರಮವನ್ನು ಹಿಡಿದು ಆತ್ಮ ಸಂಯಮದಿಂದ ಮುನಿಯಾಗಿರಬೇಕು. ಇಂದ್ರಿಯಗಳನ್ನು ಅಡಗಿಸಿ ಸಂಘಗಳಲ್ಲಿ ಸಂಬಂಧವಿಲ್ಲದಂತಿರಬೇಕು. ಇಂದ್ರಿಯಗಳಿಗೆ ಗೋಚರವಾದುದೆಲ್ಲವೂ ವ್ಯಕ್ತವೆನಿಸುವುದು. ಇಂದ್ರಿಯಗಳ ಮೇರೆಯನ್ನು ಮೀರಿ ಎಂದರೆ ಅತೀಂದ್ರಿಯವಾಗಿ ಅಂಗಗಳಿಂದ ಮಾತ್ರ ತಿಳಿಯತಕ್ಕುದಾಗಿ ಅವ್ಯಕ್ತವೆನಿಸಿದ ಬ್ರಹ್ಮವನ್ನು ತಿಳಿಯಲು ಯತ್ನಿಸಬೇಕು. ವೇದಗಳಲ್ಲಿಯೂ ಗುರೂಪದೇಶಗಳಲ್ಲಿಯೂ ನಂಬಿಕೆ ಇಲ್ಲದವರಿಗೆ ಆ ಸೂಕ್ಷ್ಮೇಂದ್ರಿಯಗಳನ್ನು ಹೊಂದಲು ಅಸಾಧ್ಯವು. ಆದುದರಿಂದ ಮನಸ್ಸನ್ನು ಆ ನಂಬಿಕೆಯಲ್ಲಿ ನೆಲೆಗೊಳಿಸಬೇಕು. ಮನಸ್ಸನ್ನು ಪ್ರಾಣದಲ್ಲಿಯೂ ಆ ಪ್ರಾಣವನ್ನು ಬ್ರಹ್ಮದಲ್ಲಿಯೂ ನೆಲೆಗೊಳಿಸಬೇಕು. ಬೇರೊಂದನ್ನು ಚಿಂತಿಸಬಾರದು. ವೈರಾಗ್ಯವೇ ಮೋಕ್ಷಕ್ಕೆ ಮಾರ್ಗವು. ಬ್ರಾಹ್ಮಣನು ಅದೇ ಮಾರ್ಗದಿಂದ ಆನಂದ ರೂಪವಾದ ಬ್ರಹ್ಮವನ್ನು ಹೊಂದುವನು. ಶೌಚ, ಸದಾಚಾರ, ಭೂತದಯೆ ಎಂಬಿವು ಮೂರು ಬ್ರಾಹ್ಮಣರ ಮುಖ್ಯ ಲಕ್ಷಣಗಳು. ಇದು 187ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.